ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪಲ್ಲವಿ ಫೋನ್ ರಿಸೀವ್ ಮಾಡಿ ಹಲೋ ಮಿಥುನ್ ಅಂತಾಳೆ. ಪಲ್ಲು ಅಲ್ಲೇನು ನಡೀತಿದೆ ಅಂತಾನೆ ಮಿಥುನ್. ಎಲ್ಲ ನಾವು ಅಂದ್ಕೊಂಡಾಗೆ ಒಳ್ಳೇದೇ ನಡೀತಿದೆ ಮಿಥು ಅಂತಾಳೆ ಪಲ್ಲವಿ. ಝಾನ್ಸಿ ರಾಘು ಭಾವನ ಜೀವನದಿಂದ ದೂರ ಹೋಗ್ತೀನಿ ಅಂದ್ರೆ ಡೈವರ್ಸ್ ಕೊಡೋದಕ್ಕೆ ಒಪ್ಕೊಂಡ್ರ ಅಂತಾನೆ ಮಿಥುನ್. ಡಿವೋರ್ಸ್ ಕೊಡಲ್ಲ ಅಂದರು ಅಂತಾಳೆ ಪಲ್ಲವಿ. ಇವಾಗ ಏನು ಮಾಡ್ತೀರಾ ಅಂತಾನೆ ಮಿಥುನ್. ಸದ್ಯಕ್ಕೆ ಮನೆ ತುಂಬಿಸ್ಕೊಳ್ತಿದ್ದೀವಿ ಮಿಥು ಅಂತಾಳೆ ಪಲ್ಲವಿ. ಅವಳನ್ನು ನಮ್ಮಣ್ಣನ ಜೀವನದಿಂದ ಓಡಿಸ್ತೀನಿ, ಅನಿತಾನ ಮನೆ ತುಂಬಿಸ್ಕೊತೀನಿ ಅಂತ ಹೇಳಿ ಇವಾಗ ಏನು ಮಾಡ್ತಿದ್ಯಾ ಪಲ್ಲು ಅಂತಾನೆ ಮಿಥುನ್. ಅನಿತಾನ ನಾವು ಈ ಮನೆ ಸೊಸೆ ಅಂತ ಯಾವಾಗಲೂ ನಿರ್ಧಾರ ಮಾಡಾಗಿದೆ ಅಂದಮೇಲೆ ಅದು ನಡೆಯೋದು, ಅದನ್ನು ನಡೆಸೋದಕ್ಕೆ ಅಂತಲೇ ನಾನಿಲ್ಲಿಗೆ ಬಂದಿರೋದು ಅಂತಾಳೆ ಪಲ್ಲವಿ. ಮತ್ತೆ ನೀನು ಮಾಡ್ತಿರೋದೇನಲ್ಲಿ ಅಂತಾನೆ ಮಿಥುನ್. ಅವಳು ಕೊಬ್ಬನ್ನು ಕರಗಿಸಿ ಇಲ್ಲಿ ಜೀವನ ಅಂದ್ಕೊಂಡಷ್ಟು ಸುಲಭ ಅಲ್ಲ ಅನ್ನೋದನ್ನು ತಿಳಿಸ್ತೀನಿ. ಇವ್ರು ಯಾರ ಸಹವಾಸನೂ ಬೇಡ, ಈ ಸಂಬಂಧನೂ ಬೇಡ ಅಂತ ಅವಳಿಗೆ ಅವಳೇ ಬಿಟ್ಟು ಹೋಗಬೇಕು, ಆ ಥರ ಮಾಡ್ತೀನಿ ಅಂತಾಳೆ ಪಲ್ಲವಿ. ಅವಳೇನಾದರೂ ಅಂತ ಮಿಥುನ್ ಅಂದಾಗ ಸಾಧ್ಯನೇ ಇಲ್ಲ, ಅವಳು ಇಷ್ಟು ದಿನ ಬದುಕಿದ್ದು ಅದ್ದೂರಿ ಬದುಕು ಅಂತ ಬಿಂದಾಸ್ ಲೈಫ್ ಲೀಡ್ ಮಾಡಿರುವಂಥ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಜಾಸ್ತಿ ದಿನ ಉಳಿಯಲ್ಲ ಅವಳು. ಅವಳನ್ನು ಮನೆ ತುಂಬಿಸ್ಕೊಂಡಿರೋದು ಸೊಸೆ ಆಗೋಕ್ಕೆ ಅಲ್ಲ, ಪರ್ಮನೆಂಟಾಗಿ ನಮ್ಮ ಅಣ್ಣನ ಅವಳ ಮನಸ್ಸಿನಿಂದ ತೆಗೆದುಹಾಕೋಕ್ಕೆ. ನಮ್ಮ ಅಣ್ಣ ಕಟ್ಟಿದ ತಾಳಿ ಇದೆ ಅಂತ ಮೆರಿತಿದ್ದಾಳಲ್ಲ, ಅದನ್ನು ಕಿತ್ಕೊಂಡು ಮನೆಯಿಂದ ಕಳಿಸೋದಿಕ್ಕೆ. ಝಾನ್ಸಿನ ದೂರ ಮಾಡಿ ಅನಿತಾನ ಈ ಮನೆ ಸೊಸೆ ಮಾಡೇ ಮಾಡ್ತೀನಿ. ಹೆಚ್ಚು ಅಂದರೆ ಅವಳು ಇಲ್ಲಿ ಒಂದು ವಾರ ಇರ್ತಾಳೆ, ನಾನು ಯಾರು ಅಂತ ಅವಳಿಗೆ ತೋರಿಸ್ತೀನಿ ಅಂತಾಳೆ ಪಲ್ಲವಿ. ಸರಿ, ಏನು ಮಾಡ್ತೀಯೋ ಮಾಡು ಅಂತ ಕಾಲ್ ಕಟ್ ಮಾಡ್ತಾನೆ ಮಿಥುನ್. ಏನಾಯಿತು ಮಿಥುನ್ ಅಂತಾರೆ ಅಮ್ಮ. ಆಗ ನಡೆದಿರೋದನ್ನೆಲ್ಲ ಮಿಥುನ್ ಹೇಳ್ತಾನೆ. ಈಚೆ ರಾಘು ಝಾನ್ಸಿ ಝಾನ್ಸಿ ಮನೆಯಿಂದ ಹೊರಡ್ತಾರೆ. ಬೆಳಿಗ್ಗೆ ಹೋಗ್ಬೋದಾಗಿತ್ತಲ್ಲ ಅಂತಾರೆ ತಾತ. ಇಲ್ಲೇ ಹತ್ರ ಅಲ್ವಾ, ಈಗಲೇ ಹೊರಡ್ತೀವಿ ಅಂತ ಇಬ್ಬರು ತಾತನ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಚೆನ್ನಾಗಿ ಬಾಳಿ ಬದುಕಿ ರಾಘು, ನಿನ್ನ ಹತ್ರ ಒಂದು ಮಾತು. ಝಾನ್ಸಿ ಹಠಮಾರಿ, ದಿಮಾಕಲ್ಲಿ ಬೆಳೆದವಳು, ದೊಡ್ಡ ಮನೆಯಲ್ಲಿ ಬೆಳೆದವಳು. ಈಗ ನಿಮ್ಮ ಮನೆಗೆ ಬಂದಾಗ ಅವಳಿಗೆ ಆ ಮನೆ ಇಷ್ಟ ಆಗ್ಬೋದು, ಆಗದೇ ಇರ್ಬೋದು. ಅವಳಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ತಪ್ಪು ಮಾಡಿದರೆ ಈ ತಾತನ ಮುಖನ ನೆನಪು ಮಾಡಿಕೊಂಡು ಅವಳನ್ನ ಕ್ಷಮಿಸು. ನೀನು ಅವಳಿಗೆ ಸಿಕ್ಕಿದ ಮೇಲೆ ಅವಳ ಹಠನ ಗಟ್ಟಿತನನ ಮೆದು ಮಾಡಿದ್ಯಾ, ಇನ್ನೂ ಸರಿ ಹೋಗ್ತಾಳೆ ಅವಳು. ಹೋಗ್ಬನ್ನಿ, ಒಳ್ಳೇದಾಗಲಿ. ಝಾನ್ಸಿ, ನೀನೆಲ್ಲದಕ್ಕೂ ಹೊಂದ್ಕೊಂಡು ಬಿಡಮ್ಮ, ಆಗ ಜೀವನ ಚೆನ್ನಾಗಿರುತ್ತೆ ಅಂತಾರೆ ತಾತ. ಯಾಕೆ ತಾತ ಕಣ್ಣಲ್ಲಿ ನೀರು ಅಂತಾನೆ ರಾಘು. ನೀನು ಅನಾಥ ಅಲ್ಲ ಅಂತ ಡಿಕ್ಲೇರ್ ಮಾಡಿಬಿಟ್ಟೆ, ಆದರೆ ನಾನು ಈಗ ಅನಾಥನಾಗಿದ್ದೇನೆ ಅಂತ ಡಿಕ್ಲೇರ್ ಮಾಡಬೇಕಾದ ಪರಿಸ್ಥಿತಿ ಈಗ ಬಂದಿದೆ ಅಂತಾರೆ ತಾತ. ಯಾಕೆ ಹಾಗೆ ಹೇಳ್ತಿದ್ಯಾ ತಾತ ಅಂತಾಳೆ ಝಾನ್ಸಿ. ಅನಿಸಿದಾಗ ಹೇಳಿಬಿಡ್ಬೇಕಮ್ಮ, ನಾನು ಅನಾಥ ತಾನೇ, ನನಗೆ ಅನಾಥ ಅಲ್ಲ ಅಂದ್ಕೊಂಡು ಬೇಕು, ಅದಕ್ಕಿರೋದು ಒಂದೇ ದಾರಿ, ಈ ಮನೆಗೆ ಒಂದು ಮೊಮ್ಮಗು ಬರಬೇಕು ಅಂತಾರೆ ತಾತ. ನಿಮ್ಮ ಮಗುನ ನನ್ನ ಹತ್ರ ಬಿಟ್ಬಿಡಿ, ಅದು ಇಲ್ಲೇ ಇರುತ್ತೆ, ಅದಕ್ಕೆ ನಾನೇ ಭವಿಷ್ಯನ ಕೊಡ್ತೀನಿ ಅಂತಾರೆ ತಾತ. ಸಿಗರೇಟ್ ಸೇದಬೇಡಿ ತಾತ, ಹೋಗ್ಬರ್ತೀನಿ ಅಂತ ಝಾನ್ಸಿ ತಾತನ ತಪ್ಕೊಂಡು ಅಳ್ತಾಳೆ. ಯಾವಾಗಲೂ ನಗ್ನಗ್ತಾ ಇರುವಂಥ ತಾತ ಕಣ್ಣೀರನ್ನು ಒರೆಸ್ತಾರೆ. ರಾಘುನು ತಾತನ ತಪ್ಕೋತಾನೆ. ಚೆನ್ನಾಗಿರಪ್ಪ ಅಂತಾರೆ ತಾತ. ಝಾನ್ಸಿ ರಾಘು ಅಲ್ಲಿಂದ ಹೋಗ್ತಾರೆ. ಮನೆ ಕೆಲಸದವರೆಲ್ಲ ಅಳ್ತಾರೆ. ಈಚೆ ಅನಿತಾ ರೂಮಲ್ಲಿ ಕೂತಿರುವಾಗ ಕೆಲಸದವಳು ಕಾಫಿ ತಂದು ರಾಘವ್ ಅವ್ರ ಮನೆಗೆ ಈ ಝಾನ್ಸಿನ ಸೊಸೆಯಾಗಿ ಸೇರ್ಕೊ ಸೇರಿಸ್ಕೊಂಡಿದ್ದಾರಂತೆ, ನಿಮಗೆ ಮೋಸ ಆಗ್ತಿದೆ ಅಂತಾಳೆ. ಯಾವುದೇ ಕಾರಣಕ್ಕೂ ನನಗೆ ಮೋಸ ಆಗಬಾರ್ದು ಅಂತ ಅನಿತಾ ಹೋಗ್ತಾಳೆ. ಈಚೆ ಅಜ್ಜಿ ಕಷಾಯ ಮಾಡಿದ್ದಾಯ್ತಾ ಪಲ್ಲವಿ ಅಂತ ಕೂಗ್ತಾರೆ. ಹಾಂ ತಂದೆ ಅಂತಾಳೆ ಪಲ್ಲವಿ. ಝಾನ್ಸಿ ಮತ್ತು ರಾಘು ಮನೆಗೆ ಬರ್ತಾರೆ. ರಾತ್ರಿ ಹೊತ್ತು ಮನೆ ತುಂಬಿಸ್ಕೊಳ್ಳಲ್ವಾ ಅಂತ.
ಝಾನ್ಸಿ ಕೇಳ್ತಾಳೆ. ರಾತ್ರಿ ಹೊತ್ತು ಮನೆ ತುಂಬಿಸ್ಕೊಳ್ಳೋದು ಅಪಶಕುನ ಅಂತಾರೆ ಅಜ್ಜಿ. ನಮಗೆ ಬೇಕಾಗಿದ್ದು ಅದೇ ಅಲ್ವಾ ಅಜ್ಜಿ, ತುಂಬಿಸ್ಕೊಳ್ಳೋಣ ಅಂತಾಳೆ ಪಲ್ಲವಿ. ಸಂಗೀತ ಆರತಿ ಎತ್ತುವಾಗ ಮುತ್ತೈದೆಯರು ಇದ್ದಾರಲ್ಲ ಅವರೇ ಆರತಿ ಎತ್ತಲಿ ಅಂತಾಳೆ ಝಾನ್ಸಿ. ಪಲ್ಲವಿ ಲಲಿತಾ ಆರತಿನ ಎತ್ತುತ್ತಾರೆ. ನಿನಗೆ ಒಳ್ಳೇದಾಗಲಿ ಅಂತ ಆರತಿ ಎತ್ತುತ್ತಿಲ್ಲ, ನೀನು ಈ ಮನೆ ಬಿಟ್ಟು ಹೋಗಬೇಕು, ಇದೇ ನನ್ನ ಉದ್ದೇಶ ಅಂತ ಪಲ್ಲವಿ ಯೋಚನೆ ಮಾಡ್ತಾಳೆ. ಝಾನ್ಸಿ ಹಿಂದೆ ಹೋಗಿ ಫಾಸ್ಟಿಂದ ಬಂದು ಸೇರನ್ನು ಒದಿಬೇಕು ಅನ್ನುವಾಗ ಮನೆಯವರೆಲ್ಲ ಕಣ್ಮುಚ್ಕೋತಾರೆ. ಆದರೆ ಝಾನ್ಸಿ ಸೇರನ್ನು ಒದೆಯಲ್ಲ, ನಗ್ತಾಳೆ. ಆಗ ಪಲ್ಲವಿ ಸೇರನ್ನು ಒದ್ದು ಒಳಗೆ ಬಾ ಅಂತಾಳೆ. ನನಗೆ ಇದನ್ನು ಒದೆಯೋಕೆ ಖುಷಿ ಇಲ್ಲ, ದೇವ್ರ ಸ್ವರೂಪದ ಇದನ್ನು ತಗೊಂಡು ಮನೆಯೊಳಗೆ ಬರ್ತೀನಿ ಅಂತ ಯಜಮಾನ್ರೆ ಬನ್ನಿ ಅಂತ ಝಾನ್ಸಿ ಮನೆಯೊಳಗೆ ಬರ್ತಾಳೆ. ಈಚೆ ಅನಿತಾ ಅಣ್ಣ ಅಣ್ಣ ಅಂತ ಕರಿತಾ ಬಂದು ವಿನುತಾ ಹೇಳ್ತಿರೋದು ನಿಜಾನ ಅಂತಾಳೆ. ಏನು ವಿಷಯ ವಿನುತಾ ಏನು ಹೇಳಿದ್ಲು ಅಂತಾನೆ ಮಿಥುನ್. ಈ ರಾಘು ಮನೆಯವರು ಝಾನ್ಸಿನ ಮನೆ ತುಂಬಿಸ್ಕೊಂಡಿದ್ದಾರೆ, ನಿಜಾನ ಹೇಳು ಅಂತಾಳೆ ಅನಿತಾ. ಯಾಕೆ ಕೋಪ ಮಾಡ್ಕೋತೀಯ, ಅದು ಸತ್ಯನೇ ಕಾರಣ ಅಂತ ಮಿಥುನ್ ಹೇಳುವಾಗ ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡ್ತಿದ್ದೀರಾ, ಅದಕ್ಕೆ ಅತ್ತಿಗೆ ಅಲ್ಲಿಗೆ ಹೋಗಿದ್ದು ಅಂತಾಳೆ ಅನಿತಾ. ಅವಳನ್ನು ರಾಘುಭಾವನಿಂದ ದೂರ ಮಾಡಿ ಪರ್ಮನೆಂಟ್ ಆಚೆ ಹಾಕೋಕೆ ಯೋಚನೆ ಮಾಡಿರೋದು ಅಂತಾನೆ ಮಿಥುನ್. ಅವಳು ಅಲ್ಲೇ ಉಳ್ಕೊಂಡ್ರೆ ಅಂತಾಳೆ ಅನಿತಾ. ಪಲ್ಲವಿ ಅವಳನ್ನು ಓಡಿಸೇ ಓಡಿಸ್ತಾಳೆ ಅಂತಾನೆ ಮಿಥುನ್. ನೀವೇನಾದರೂ ಗ್ಯಾರಂಟಿ ಕೊಡ್ತೀರಾ ಅದಕ್ಕೆ ಅಂತ ಕೂಗ್ತಾಳೆ ಅನಿತಾ. ಈಚೆ ಝಾನ್ಸಿ ಸಂಗೀತ ನಾನು ರಾಘು ಇರಬೇಕಾದ ರೂಮ್ ಇದೇನಾ ಅಂತಾಳೆ. ಹೌದು ಅತ್ತಿಗೆ ಅಂತಾಳೆ ಸಂಗೀತ. ನಿಮ್ಮ ಅಣ್ಣನ ಹತ್ರ ಬಡ್ಕೊಂಡೆ ಅಲ್ಲೇ ಇರೋಣ ಅಂತ ಕೇಳಲಿಲ್ಲ, ಅಡ್ಜಸ್ಟ್ ಮಾಡಬೇಕಲ್ವಾ, ಎ ಸಿ ಸ್ವಿಚ್ಚಲ್ಲಿದೆ ಅಂತಾಳೆ ಝಾನ್ಸಿ. ನಮ್ಮನೆಯಲ್ಲಿ ಎ ಸಿ ಇಲ್ಲ ಅಂತಾಳೆ ಸಂಗೀತ. ಸರಿ ಹೋಗಿ ಬೇಗ ನಿಮ್ಮ ಅಣ್ಣನ ಕಳಿಸು ಅಂತಾಳೆ ಝಾನ್ಸಿ. ಈಚೆ ಅಜ್ಜಿ ಅವಳನ್ನು ಒಂದು ವಾರದಲ್ಲಿ ಹೊರಗಡೆ ಕಳಿಸ್ತೀನಿ ಅಂದಿದ್ದಕ್ಕೆ ಮನೆ ತುಂಬಿಸ್ಕೊಳ್ತಿದ್ದೀನಿ ಅಂತಾರೆ. ಎರಡು ದಿನ ಜಾಸ್ತಿ ಟೈಮ್ ತಗೋ, ತೊಂದರೆ ಇಲ್ಲ, ಮನೆಯಿಂದ ಓಡಿಸು ಅಂತಾರೆ ಗಣಪ. ಆ ಜವಾಬ್ದಾರಿನ ನನಗೆ ಬಿಡಿ ಅಂತಾಳೆ ಪಲ್ಲವಿ. ಆಗ ಅನಿತಾ ಪಲ್ಲವಿಗೆ ಕಾಲ್ ಮಾಡಿ, ಅತ್ತಿಗೆ ನೀವು ನನಗೆ ಮಾತು ಕೊಟ್ಟಿದ್ದೇನು, ಅಲ್ಲಿ ಮಾಡ್ತಿರೋದೇನು, ಆ ಝಾನ್ಸಿನ ದೂರ ಮಾಡಿ ನಿಮ್ಮ ಅಣ್ಣನಿಂದ ನನ್ನ ಕೊರಳಿಗೆ ತಾಳಿ ಕಟ್ಟಿಸ್ತೀನಿ ಅಂತ ತಾನೇ ನೀವು ಹೇಳಿದ್ದು ಅಂತಾಳೆ ಅನಿತಾ. ಮಾಡೇ ಮಾಡ್ತೀನಿ ಅಂತಾಳೆ ಪಲ್ಲವಿ. ಆಗ ಅನಿತಾ ಏನೇನೆಲ್ಲ ಬೈತಾಳೆ. ಆಗ ಪಲ್ಲವಿ ನಿನ್ನ ಈ ಮನೆ ಸೊಸೆ ಮಾಡಿಕೊಂಡೇ ಮಾಡ್ಕೋತೀನಿ, ನೀನು ಈ ಮನೆಗೆ ಬರೋವರೆಗೂ ನನಗೂ ಆ ಮನೇಲಿ ಜಾಗ ಇಲ್ಲ ಅಂತ ಅರ್ಥ ತಾನೇ ಅಂತಾಳೆ ಪಲ್ಲವಿ. ಏನು ಮಾಡ್ತೀರೋ ನೋಡೇ ಬಿಡ್ತೀನಿ ಅಂತ ಅನಿತಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ಸಂಗೀತ ಅಣ್ಣ ಅತ್ತಿಗೆ ನಿನ್ನ ಕರೀತಿದ್ದಾರೆ ಅಂತಾಳೆ. ರಾಘು ಅಲ್ಲಿಂದ ರೂಮಿಗೆ ಹೋಗ್ತಾನೆ. ಮೇಡಮ್ ಬರೋಕೆ ಹೇಳಿದ್ರಂತೆ ಅಂತಾನೆ ರಾಘು. ನಾನು ಈ ರೂಮಲ್ಲಿ ಇರಬೇಕಾ ಅಂತಾಳೆ ಝಾನ್ಸಿ. ಆಗಲ್ಲ ಅಂದರೆ ಲಗೇಜ್ ತಗೊಂಡು ಹೊರಡ್ಬೋದು ಅಂತಾನೆ ರಾಘು. ನಾನು ಹಾಗೆ ಹೇಳಿದ್ನಾ, ಈ ರೂಮಲ್ಲಿ ಎ ಸಿ ಇಲ್ವಾ ಅಂದಿದ್ದು ಅಂತಾಳೆ. ನಮ್ಮಲ್ಲಿ ಕಿಟಕಿ ತೆರೆದಾಗ ಎ ಸಿ ಆನ್ ಆಗುತ್ತೆ ಅಂತಾನೆ ರಾಘು. ನೀ ನನ್ನ ಯಜಮಾನ, ನಗ್ನಗ್ತಾ ಮಾತಾಡಬಾರ್ದ ಅಂತಾಳೆ ಝಾನ್ಸಿ. ನನ್ನಲ್ಲಿರೋ ನಗು ಸಂತೋಷನೆಲ್ಲ ಒಟ್ಟಿಗೆ ಕೊಂದಿದ್ದೀರಾ. ನಾವಿಬ್ಬರು ನಗ್ನಗ್ತಾ ಮಾತಾಡೋಕ್ಕೆ ನಾವಿಬ್ಬರು ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆಗಿಲ್ಲ. ನಿಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಲೈಫಲ್ಲಿ ಆಟ ಆಡಿದ್ದಕ್ಕೆ ನಾನು ನಿಮಗೆ ತಾಳಿ ಕಟ್ಟಿದ್ದು. ಇವಾಗ ನಿಮ್ಮ ಬ್ಲ್ಯಾಕ್ ಮೇಲ್ ಕುತಂತ್ರಕ್ಕೆ ಬಲಿಯಾಗಿದ್ದೀನಿ ಅಂತಾನೆ ರಾಘು. ಇದು ಭಗವಂತ ಮಾಡಿರೋ ಮದುವೆ ಅಂತಾಳೆ ಝಾನ್ಸಿ. ಇದು ಮಿಡಲ್ ಕ್ಲಾಸ್ ಮನೆ, ಸೌಲಭ್ಯಗಳು ಇತಿಮಿತಿಲಿರುತ್ತೆ. ನಿಮ್ಮನೇಲಿದ್ದ ರಾಜವೈಭವಗಳೆಲ್ಲ ಇಲ್ಲಿ ಸಿಗಲ್ಲ, ಇಷ್ಟ ಇದ್ದರೆ ಇರ್ಬೋದು ಅಂತಾನೆ ರಾಘು. ಇರ್ತೀನಿ ರಾಘು, ಕಿಟಕಿ ಓಪನ್ ಮಾಡ್ಕೊಂಡು ಮಲ್ಕೊಳ್ಳಿ ಅಂತಾನೆ ರಾಘು. ಸೊಳ್ಳೆ ಬರುತ್ತೆ ಅಂತಾಳೆ ಝಾನ್ಸಿ. ಸೊಳ್ಳೆ ಪರ್ದೆನ ಕಟ್ಕೊಳ್ಳಿ ಅಂತ ಸೊಳ್ಳೆ ಪರ್ದೆನ ಕೊಟ್ಟು ಮಲಗಿ ಅಂತ ರಾಘು ಹೇಳ್ತಾನೆ. ಸಿಂಗು ಸಿಂಗಲ್ ಕಾಟಲ್ಲಿ ಇಬ್ಬರು ಹೇಗೆ ಮಲ್ಕೋಕ್ಕಾಗುತ್ತೆ ಅಂತಾಳೆ ಝಾನ್ಸಿ. ನಾನಿಲ್ಲಿ ಮಲಗ್ತೀನಿ ಅಂತ ಹೇಳಿದ್ನಾ ಅಂತಾನೆ ರಾಘು. ಗಂಡ ಹೆಂಡತಿ ಅಂದಮೇಲೆ ಇಬ್ಬರು ಒಟ್ಟಿಗೆ ಮಲಗಬೇಕಲ್ವಾ ಅಂತಾಳೆ ಝಾನ್ಸಿ. ನೋಡಿ ಮೇಡಮ್, ಬಲವಂತದಿಂದ ನೀವು ಈ ಮನೆಗೆ ಬಂದಿರ್ಬೋದು, ಆದರೆ ನನ್ನ ಮನಸ್ಸಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ರಾಘು ಹೋಗ್ತಾನೆ. ಝಾನ್ಸಿ ಮಲ್ಕೊಂಡು ಸೊಳ್ಳೆ ಪರದೆನ ಕಟ್ಟೋಕ್ಕೂ ಬರಲ್ಲ, ನಿದ್ದೆನೂ ಬರ್ತಿಲ್ಲ, ಕಿಟಕಿ ತೆಗೆದು ಇದ್ದರೆ ಗಾಳಿನೂ ಬರ್ತಿಲ್ಲ, ಸೊಳ್ಳೆ ಬೇರೆ ಬರ್ತಾ ಇದೆ ಅಂತ ರಾಯನ್ಗೆ ಕಾಲ್ ಮಾಡ್ತಾಳೆ. ಮೇಡಮ್ ಹೇಗಿದ್ದೀರಾ ಅಂತಾನೆ. ನಾನಿಲ್ಲಿ ನರ್ಕ ಅನುಭವಿಸ್ತಿದ್ದೀನಿ, ಇದೊಂದು ರೂಮ, ಎ ಸಿ ಇಲ್ಲ, ಬೆಡ್ ಇಲ್ಲ, ಬೆಡ್ಶೀಟ್ ಇಲ್ಲ, ಕಾಟ್ ಅಲ್ಲಾಡ್ತಿದೆ ಅಂತಾನೆ ಝಾನ್ಸಿ. ನೀವು ಪರ್ಸ್ನಲ್ ವಿಷಯನ ನನ್ನ ಹತ್ರ ಹೇಳೋದು ತಪ್ಪು ಅಂತಾನೆ ರಾಯನ್. ನೀನೇನೋ ಕಲ್ಪನೆ ಮಾಡ್ಕೋಬೇಡ, ನಾನಿಲ್ಲಿ ಒಬ್ಬಳೇ ಇದ್ದೀನಿ, ಕಿಟಕಿ ಓಪನ್ ಮಾಡಿ ಮಲ್ಕೋ ಅಂತಾನೆ. ಆದರೆ ಸೊಳ್ಳೆ ಬರ್ತಿದೆ, ಇದನ್ನು ಸಹಿಸ್ಕೊಂಡಿರೋದಕ್ಕಾಗಲ್ಲ ಅಂತಾಳೆ ಝಾನ್ಸಿ. ವಾಪಸ್ ಬರ್ತೀರಾ ಹಾಗಿದ್ರೆ ಅಂತಾನೆ ರಾಯನ್. ಇಲ್ಲ, ನಾಳೆ ಅಷ್ಟರಲ್ಲಿ ನಾನು ಕಂಫರ್ಟೇಬಲ್ ಆಗಿರೋದಕ್ಕೆ ಏನೇನು ವ್ಯವಸ್ಥೆ ಆಗಬೇಕು ಎಲ್ಲ ಆಗಲೇಬೇಕು ಅಂತಾಳೆ ಝಾನ್ಸಿ. ಆಯಿತು, ಬೆಳಿಗ್ಗೆ ತರ್ತೀನಿ, ಗುಡ್ ನೈಟ್ ಅಂತ ಕಾಲ್ ಕಟ್ ಮಾಡ್ತಾನೆ ರಾಯನ್. ಈಚೆ ರಾಘು ತರುಣ್ ಹತ್ರ ಬರ್ತಾನೆ. ಆಗ ತರುಣ್, ಮದುವೆ ಗಂಡು ಇಷ್ಟು ಬೇಗ ರೂಮಿಂದ ಹೊರಗಡೆ ಬಂದಿದ್ಯಾ? ನಾನು ಬ್ಯಾಚುಲರ್, ಅನುಭವ ಇಲ್ಲ, ಮದುವೆ ಆದ ಮೊದಲನೇ ದಿನ ಗಂಡ ಹೆಂಡತಿ ಇಬ್ಬರೇ ಇದ್ದೀರಾ ಅಂದಮೇಲೆ ನಾನು ಆ ವಿಚಾರದ ಬಗ್ಗೆ ಮಾತಾಡಬಾರ್ದು ಅಂತಾನೆ. ಏನೇನೋ ಕಲ್ಪನೆ ಮಾಡ್ಕೋಬೇಡ, ಹಾಗೆಲ್ಲ ಏನೂ ಇಲ್ಲ ಅಂತಾನೆ ರಾಘು. ಮದುವೆ ಆಗಿದೆಯಾ, ಮನೆ ತುಂಬ ಮಕ್ಕಳು ಓಡಾಡೋ ಹಾಗೆ ಮಾಡೋದು ಬಿಟ್ಟು ಇಲ್ಲಿ ಬಂದು ಕೂತಿದ್ಯಾ ಅಂತಾನೆ Tarun. Stop it Tarun, nonsense ಥರ ಮಾತಾಡಬೇಡ, ಅವರನ್ನು ಮನೆ ತುಂಬಿಸ್ಕೊಂಡಿರೋದು ಅವರನ್ನು ಈ ಮನೆಯಿಂದ ಓಡಿಸೋಕೆ, ಸಂಸಾರ ಮಾಡೋದಕ್ಕಲ್ಲ ಅಂತಾನೆ ರಾಘು. ಅವರು ಇಲ್ಲೇ ಇರ್ತಾರೆ ಅಂತಾನೆ ತರುಣ್. ಅವರು ಎ ಸಿ ಗಾಳೀಲಿ ಇದ್ದವರು, ಇಲ್ಲಿ ಖಂಡಿತ ಇರಲ್ಲ ಅಂತಾನೆ ರಾಘು. ನೀನು ಝಾನ್ಸಿ ಜೊತೆ ಸಂಸಾರ ಮಾಡೇ ಮಾಡ್ತೀಯ, ನೀನು ಆಗಲ್ಲ ಅಂದಿದ್ದೇ ಜಾಸ್ತಿ ಆಗಿರೋದು, ಮೊದಲು ನೀನು ಗಂಡು ಮಗುನೇ ಕೊಡು ಅಂತಾನೆ ತರುಣ್. ಅದಕ್ಕೆ ಮನೆಯವರು ಅವಕಾಶ ಕೊಡಲ್ಲ, ಎಲ್ಲರೂ ಟಾರ್ಚರ್ ಕೊಟ್ಟು ಅವಳನ್ನು ಇಲ್ಲಿಂದ ಓಡಿಸ್ತಾರೆ ಅಂತಾನೆ ರಾಘು. ಈಚೆ ಝಾನ್ಸಿ ಮಲಗಿರುವಾಗ ಅಜ್ಜಿ ಸಂಗೀತ ಅಲ್ಲಿಗೆ ಬರ್ತಾರೆ. ಅವಳ ಮುಖಕ್ಕೆ ನೀರನ್ನು ಹಾಕ್ತಾರೆ ಅಜ್ಜಿ. ಯಾಕಜ್ಜಿ ನೀರು ಎರಚಿದ್ರಿ ಅಂತ ಝಾನ್ಸಿ ಅಂದಾಗ, ಎಷ್ಟೇ ಟೈಮು ಅಂತಾರೆ ಅಜ್ಜಿ. ಅದಕ್ಕೆ ನೀರಾಕಿ ಎಬ್ಬಿಸ್ಬೇಕಾ, ವಾಲ್ ಕ್ಲಾಕ್ ಇಲ್ವಾ ಅಂತಾಳೆ ಝಾನ್ಸಿ. ಸೂರ್ಯ ಹತ್ತೋಕ್ಕೂ ಮುಂಚೆ ಏಳಬೇಕು, ಇಲ್ಲ ಅಂದರೆ ದರಿದ್ರ ಅಂತಾರೆ ಅಜ್ಜಿ. ಆರು ಗಂಟೆಗೆ ಏಳಬೇಕಾ ಅಂತಾಳೆ ಝಾನ್ಸಿ. ಎದ್ದು ರಂಗೋಲಿ ಹಾಕಬೇಕು, ನಾಳೆ ಎದ್ದಿಲ್ಲ ಅಂದರೆ ಬಿಂದಿಗೆಲಿ ನೀರು ತಂದು ಸುರಿತೀನಿ ಅಂತ ಅಜ್ಜಿ ಹೋಗ್ತಾರೆ. ಬೇಜಾರು ಮಾಡ್ಕೋಬೇಡಿ ಅತ್ತಿಗೆ ಅಂತಾಳೆ ಸಂಗೀತ. ನೀವು ಡೈಲಿ ಬೇಗ ಏಳ್ತೀರಾ ಅಂತ ಸಂಗೀತನ ಕೇಳ್ತಾಳೆ ಝಾನ್ಸಿ. ಹೌದು, ಅಜ್ಜಿ ಬಂದ ಮೇಲೆ ಇದೆಲ್ಲ ಶುರುವಾಗಿದೆ ಅಂತಾಳೆ ಸಂಗೀತ. ಝಾನ್ಸಿ ಹೊರಗಡೆ ಬಂದು ಗುಡ್ ಮಾರ್ನಿಂಗ್ ಯಜಮಾನ್ರೇ ಅಂತಾಳೆ. ಸಿಟ್ಟಿಂದ ರಾಘು ಆಚೆ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.